15ನೇ ಶತಮಾನದಲ್ಲಿ ಡಚ್ಚರು ಯುರೋಪಿನಿಂದ ನಮ್ಮ ದೇಶಕ್ಕೆ ಈ ಕಾಯಿಯ ಪರಿಚಯವನ್ನು ಮಾಡಿದರು. ನಮಸ್ತೆ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಜ್ಯೋತಿ ಇನ್ಫೋ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಕೆಂಪು ಮೆಣಸಿನಕಾಯಿಯ ಬಗ್ಗೆ ತಿಳ್ಕೊಳ್ಳೋಣ. ಈ ಕೆಂಪು ಮೆಣಸಿನಕಾಯಿ ಕೇವಲ ಖಾರ ಕೊಡುವುದಕ್ಕಷ್ಟೇ ಅಲ್ಲ, ಔಷಧಿಯ ಗುಣಗಳನ್ನು ಸಹ ಹೊಂದಿದೆ. ಕೆಂಪು ಮೆಣಸಿನಕಾಯಿಯಲ್ಲಿ ದ್ಯಾವನೂರು ಹಾಗೂ ಬ್ಯಾಡಗಿ ಈ ಎರಡು ತುಂಬಾ ಪ್ರಸಿದ್ಧಿ. ಉದ್ದನೆಯ ಕಡ್ಡಿ ಮೆಣಸಿನಕಾಯಿ ಬ್ಯಾಡಗಿ ಆದರೆ ಗುಂಡದಾಗಿ ಮತ್ತು ಚಿಕ್ಕದಾಗಿರುವಂಥದ್ದು ದ್ಯಾವನೂರು ಮೆಣಸಿನಕಾಯಿ. ಕೆಂಪು ಮೆಣಸಿನಕಾಯಿ ಕ್ಯಾಪ್ಸಿಕಮ್ ಜಾತಿಯ ಗಿಡಕ್ಕೆ ಸೇರಿರುವಂಥದ್ದು. ಈ ಕಾಯಿ ಮುಖ್ಯವಾಗಿ ಉಷ್ಣವಲಯದ ದೇಶಗಳಲ್ಲಿ ಹೆಚ್ಚಾಗಿ ಅಂದರೆ ಆಫ್ರಿಕಾ, ಭಾರತ, ಜಪಾನ್, ಮೆಕ್ಸಿಕೋ ಮತ್ತು ಅಮೇರಿಕದ ಕೆಲವು ಭಾಗಗಳಲ್ಲಿ ಈ ಮೆಣಸಿನಕಾಯಿಯನ್ನು ಬೆಳೀತಾರೆ. ಆಂಧ್ರ ಪ್ರದೇಶದ ಗುಂಟೂರು ಇಡೀ ಏಷ್ಯಾದಲ್ಲಿಯೇ ಮೆಣಸಿನಕಾಯಿ ವ್ಯಾಪಾರಕ್ಕೆ ಪ್ರಥಮ ಸ್ಥಾನ ಹೊಂದಿರುವಂಥದ್ದಾಗಿದೆ. ಎರಡನೆಯ ಸ್ಥಾನ ಬ್ಯಾಡಗಿ ಮೆಣಸಿನಕಾಯಿದು. ಬ್ಯಾಡಗಿ ಮೆಣಸಿನಕಾಯಿ ನೋಡೋದಕ್ಕೆ ತುಂಬಾ ಕೆಂಪಾಗಿದ್ದು, ಆದರೆ ಇದರ ಖಾರ ಕಡಿಮೆ ಇರುತ್ತೆ. ಇದರಲ್ಲಿ ಕಡಿಮೆ ಕ್ಯಾಪ್ಸಿಯೆನಿನ್ ಇದೆ. ಆಹಾರ ಮತ್ತು ಸೌಂದರ್ಯ ವರ್ಧಕಗಳಲ್ಲಿ ಸಹ ಇದನ್ನು ಬಳಕೆ ಮಾಡ್ತಾರೆ. ವಿಸ್ಕಿಯಂತಹ ಮಾದಕ ಪಾನೀಯಗಳಿಗೂ ಸಹ ಬಣ್ಣ ಕೊಡೋದಕ್ಕೆ ಬ್ಯಾಡಗಿ ಮೆಣಸಿನಕಾಯಿಯ ಬಳಕೆ ಆಗುತ್ತೆ. ಬ್ಯಾಡಗಿ ಮೆಣಸಿನಕಾಯಿ ಅನ್ನೋದು ನಮ್ಮ ಕರ್ನಾಟಕದ ಆಸ್ತಿ. ಇದನ್ನು ಅಡುಗೆಯಲ್ಲಿ ಪಲ್ಯ, ಸಾರು, ಚಟ್ನಿ ಮುಂತಾದ ಅಡುಗೆ ಪದಾರ್ಥಗಳನ್ನು ತಯಾರು ಮಾಡೋದಕ್ಕೆ ಈ ಮೆಣಸಿನಕಾಯನ್ನು ಬಳಸ್ತಾರೆ. ಪ್ರಾಚೀನ ಕಾಲದಲ್ಲಿ ಸಹ ಭಾರತೀಯರಿಗೆ ಮೆಣಸಿನಕಾಯಿ ಅನ್ನೋದು ಅಷ್ಟೊಂದು ಪರಿಚಯ ಇರಲಿಲ್ಲ. ಆದರೆ ಭಾರತದಲ್ಲಿ ಮೊಟ್ಟ ಮೊದಲು ಪೋರ್ಚುಗೀಸರಿಂದ 15ನೇ ಶತಮಾನದ ಅಂತ್ಯಭಾಗದಲ್ಲಿ ಈ ಮೆಣಸಿನಕಾಯಿ ಬಗ್ಗೆ ಪರಿಚಯ ಆಯಿತು. ಮೆಣಸಿನಕಾಯಿಯ ಕೃಷಿ 17ನೇ ಶತಮಾನದಲ್ಲಿ ತುಂಬಾ ಜನಪ್ರಿಯ ಆಯಿತು. ಮೆಣಸಿನಕಾಯಿಯ ಮೂಲ ದಕ್ಷಿಣ ಅಮೆರಿಕ ಆಗಿದೆ. ಇದನ್ನು ಭಾರತದಲ್ಲಿ ಎಲ್ಲ ಕಡೆ ಬೆಳೆಯಲಾಗುತ್ತೆ. ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ಕರ್ನಾಟಕ, ಒರಿಸ್ಸಾ, ತಮಿಳುನಾಡುಗಳಲ್ಲಿ ಇದರ ಬೆಳೆ ಹೆಚ್ಚಾಗುತ್ತೆ. ಇನ್ನು ಚೆನ್ನೈನ ಜಿಯೋಗ್ರಫಿಕಲ್ ಇಂಡಿಕೇಶನ್ ರಿಜಿಸ್ಟರಿಯ ಗುಂಟೂರು ಮೆಣಸಿನಕಾಯಿ ತಳಿಗೆ ಕ್ಲಾಸ್ 30 ಮಾನ್ಯತೆಯನ್ನು ಸಹ ಕೊಟ್ಟಿದೆ. ಈ ನೋಂದಣಿ ಆಗಿರೋದ್ರಿಂದ ಗುಂಟೂರು ಮೆಣಸಿನಕಾಯಿಗೆ ದೇಶದಲ್ಲಿ ಮಾತ್ರ ಅಲ್ಲ, ವಿಶ್ವದಾದ್ಯಂತ ಕಾನೂನಿನ ರಕ್ಷಣೆಯನ್ನು ಒದಗಿಸಲಾಗುತ್ತೆ. ನಮ್ಮ ಕರ್ನಾಟಕದಲ್ಲಿ ಈ ಮೆಣಸಿನಕಾಯಿ ಕೃಷಿಯನ್ನು ಮೊಟ್ಟ ಮೊದಲು ಪ್ರಾರಂಭ ಮಾಡಿದ್ದು ಹಾವೇರಿ ಜಿಲ್ಲೆಯ ಬ್ಯಾಡಗಿಯ ಸುತ್ತಮುತ್ತ ಪ್ರದೇಶದ ಬೆಳೆಗಾರರು. ಕಾಲಕ್ರಮೇಣ ಸ್ಥಳೀಯ ಹವಾಗುಣಕ್ಕೆ ಅನುಗುಣವಾಗಿ ಈ ಬೆಳೆಗಾರರು ತಮ್ಮದೇ ಆದಂತಹ ಮೆಣಸಿನಕಾಯಿಯ ವಿವಿಧ ಕೃಷಿಯನ್ನು ಆರಂಭ ಮಾಡಿದರು. ಒಂದು ಪರಂಪರೆಯಿಂದ ಮತ್ತೊಂದು ಪರಂಪರೆಯ ಹುಟ್ಟಿಗೆ ಕಾರಣ ಆಯಿತು ಈ ಬೆಳೆ, ಅದು ಹಾವೇರಿ ಜಿಲ್ಲೆಯ ಬ್ಯಾಡಗಿ. ಇನ್ನು ಈ ಕೆಂಪು ಮೆಣಸಿನಕಾಯಿಯ ಔಷಧೀಯ ಗುಣಗಳನ್ನು ನಾವು ನೋಡ್ತಾ ಹೋದರೆ, ಟ್ಯಾನ್ಸಿಲೈಟಿಸ್ನಲ್ಲಿ ಊದಿಕೊಂಡಿರುವಂತಹ ಟ್ಯಾನ್ಸಿಲ್ಗಳಿಗೆ ಕೆಂಪು ಮೆಣಸಿನಕಾಯಿಯನ್ನು ಸಾಸಿವೆಯೊಂದಿಗೆ ಅರೆದು ಹಚ್ಚಿದ್ರೆ ಒಳ್ಳೆಯದು. ಹಾವು ಕಡಿತದಲ್ಲೂ ಸಹ ಇದನ್ನು ಬಳಕೆ ಮಾಡ್ತಾರೆ. ಜಂತು ನಿವಾರಕವಾಗಿ ಸಹ ಇದು ಕಾರ್ಯನಿರ್ವಹಿಸುತ್ತೆ. ಕೆಂಪು ಮೆಣಸಿನಕಾಯಿಯ ಬೀಜದ ಕಷಾಯವನ್ನು ಕುದಿಸಿ ಕುಡಿದ್ರೆ ಜಂತು ನಿವಾರಕವಾಗುತ್ತೆ. ಆದರೆ ಅಸಿಡಿಟಿ, ಎದೆ ಉರಿ ಇದ್ದವರು, ಹೊಟ್ಟೆ ನೋವು ಇರುವಾಗ ಇದರ ಸೇವನೆಯನ್ನು ಮಾಡಬಾರ್ದು.
ಇನ್ನು ಒಣಮೆಣಸಿನಕಾಯಿಯಿಂದ ಓಲಿಯೊರೈಸಸ್ಸನ್ನು ತಯಾರು ಮಾಡ್ತಾರೆ. ಎಣ್ಣೆ ಮತ್ತು ಬಣ್ಣವನ್ನು ಪ್ರತ್ಯೇಕ ಮಾಡ್ತಾರೆ. ಭಾರತದಲ್ಲಿನ ಎಲ್ಲ ವಿಧದ ಮೆಣಸಿನಕಾಯಿಯಲ್ಲಿ ಬ್ಯಾಡಗಿ ಮೆಣಸಿನಕಾಯಿ ಮಾರಾಟದಲ್ಲಿ ಎರಡನೇ ಸ್ಥಾನದಲ್ಲಿದೆ. ಕ್ಯಾನ್ಸರ್ ಸಂಶೋಧನೆಯಲ್ಲಿ ಚೆನ್ನೈನ ಲಿಡಾಕ್ನಲ್ಲಿರುವಂತಹ ಕ್ಯಾನ್ಸರ್ ಸಂಶೋಧನಾ ಕೇಂದ್ರ ಹಸಿಮೆಣಸಿನಕಾಯಿ ಕ್ಯಾನ್ಸರ್ ಬೆಳವಣಿಗೆಯನ್ನು ತಡೆಗಟ್ಟುವಲ್ಲಿ ಸಹಾಯ ಮಾಡುತ್ತೆ ಅಂತ ತಿಳಿಸಿದ್ದಾರೆ. ಇದಕ್ಕೆ ಹಸಿಮೆಣಸಿನಕಾಯಿಯಲ್ಲಿ ಇರುವಂತಹ ಆಸ್ಪರ್ಜಿನೇಸ್ ಎಂಜೈಮ್ ಕಾರಣ ಅಂತ ಹೇಳಿದ್ದಾರೆ. ಶುದ್ಧವಾದಂತಹ ಇದರ ಸೇವನೆಯು ಪರಿಣಾಮಕಾರಿಯಾಗಿ ಇರುತ್ತೆ ಅಂತಲೂ ಸಹ ತಿಳಿಸಿದ್ದಾರೆ. ಈ ಕೆಂಪು ಮೆಣಸಿನಕಾಯಿಯಿಂದ ತೆಗೆದ ತೈಲವನ್ನು ನೈಸರ್ಗಿಕ ಕೆಂಪು ಬಣ್ಣ ತಯಾರಿಸಲು ಉಪಯೋಗ ಮಾಡ್ತಾರೆ. ಉಗುರಿಗೆ ಹಚ್ಚುವಂಥ ಬಣ್ಣ ನೈಲ್ ಪಾಲಿಶ್, ತುಟಿಯ ರಂಗು ಲಿಪ್ಸ್ಟಿಕ್ ಹಾಗೂ ಔಷಧಿಗಳ ತಯಾರಿಕೆಯಲ್ಲಿ ಸಹ ಬಳಕೆ ಮಾಡಲಾಗುತ್ತೆ. ರಫ್ತು ಮಾರುಕಟ್ಟೆಯಲ್ಲಿ ಇದಕ್ಕೆ ಹೆಚ್ಚಿನ ಬೇಡಿಕೆ ಇದೆ. ಇನ್ನು ಅಡುಗೆ ಅಂತ ಬಂದರೆ ಕೆಂಪು ಚಟ್ನಿ, ರಸಂ ಪುಡಿ, ಪಲ್ಯದ ಪುಡಿ, ಸಾಂಬಾರು ಪುಡಿ, ಎಲ್ಲ ವಿಧದ ಅಡುಗೆ ತಯಾರಿಕೆಗೆ ಈ ಕೆಂಪು ಮೆಣಸಿನಕಾಯಿ ಅಥವಾ ಹಸಿರು ಮೆಣಸಿನಕಾಯಿಯ ಉಪಯೋಗ ಇದ್ದೇ ಇದೆ. ಇದು ಇಲ್ಲದೇ ಇದ್ದರೆ ನಮಗೆ ಅಡುಗೆ ಅನ್ನೋದು ರುಚಿಸೋದೇ ಇಲ್ಲ. ಕೆಂಪು ಮೆಣಸಿನಕಾಯಿಯನ್ನು ಯಾವ್ಯಾವ ಭಾಷೆಯಲ್ಲಿ ಏನೆಲ್ಲ ಕರೀತಾರೆ ಅಂತ ನಾವು ನೋಡೋಣ. ಸಂಸ್ಕೃತದಲ್ಲಿ ಮರೀಚಿ ಫಲಂ ಅಥವಾ ಕಟುವೀರ ಅಂತ ಕರೀತಾರೆ. ಇಂಗ್ಲೀಷ್ನಲ್ಲಿ red chilli, ಹಿಂದಿಯಲ್ಲಿ ಲಾಲ್ ಮಿರ್ಚ್, ಲಾಲ್ ಮಿರ್ಚ್ ಅಂತ ಕರೀತಾರೆ. ತಮಿಳು ಮಿಳಗೈ, ಮಿಳಗೈ ಅಂತ ಕರೀತಾರೆ. ತೆಲುಗು ಮಿರಪಕಾಯಿ, ಮಿರಪಕಾಯಿ ಅಂತ ಕರೀತಾರೆ. ಮಲಯಾಳಂನಲ್ಲಿ ಮುಲಕು, ಮುಲಕು ಅಂತ ಕರೀತಾರೆ. ಮರಾಠಿಯಲ್ಲಿ ಮಿರ್ಚಿ, ಮಿರ್ಚಿ ಇದು ತುಂಬಾ ಫೇಮಸ್ ಹೆಸರು. ಇದರ ವೈಜ್ಞಾನಿಕ ಹೆಸರು ಕ್ಯಾಪ್ಸಿಕಮ್ ಆನ್ಯೂಮ್, ಕ್ಯಾಪ್ಸಿಕಮ್ ಆನ್ಯೂಮ್ ಅಂತ ಇದೆ. ಇದಷ್ಟೇ ಅಲ್ಲದೆ ಮೆಣಸಿನಕಾಯಿಯನ್ನು ಆಹಾರದೊಂದಿಗೆ ನಾವು ಸೇವನೆ ಮಾಡಿದಾಗ ನಾಲಿಗೆಯಲ್ಲಿರುವಂತಹ ರುಚಿ ಮೊಗ್ಗುಗಳನ್ನು ಇದು ಪ್ರಚೋದಿಸುತ್ತೆ. ಪ್ರಚೋದನೆ ಮಾಡಿ ಜೊಲ್ಲು ಸ್ರವಿಸುವಂತೆ ಮಾಡುತ್ತೆ. ಈ ಕ್ರಿಯೆ ಮೆಣಸಿನಕಾಯಿಯಲ್ಲಿರುವಂತಹ ಅಮೈಲೇನ್ ಎಂಜೈಮ್ನಿಂದ ನಡೆಯುತ್ತೆ. ಜೀರ್ಣಕ್ರಿಯೆಗೆ ಇದು ತುಂಬಾ ಸಹಕಾರಿಯಾಗುತ್ತೆ. ಆಹಾರ ಕಣಗಳು ವಿಭಜನೆಗೊಂಡು ಗ್ಲೂಕೋಸ್ ಆಗಿ ಪರಿವರ್ತನೆ ಆಗಲು ಸಹ ಇದು ಸಹಾಯ ಮಾಡುತ್ತೆ. ಹಸಿ ಮೆಣಸಿನಕಾಯಿ ಒಣ ಮೆಣಸಿನಕಾಯಿಗಿನ್ನ ಹೆಚ್ಚು ಪೋಷಕಾಂಶಗಳನ್ನು ಹೊಂದಿರುತ್ತೆ. ಆದರೆ ಇದನ್ನು ಒಣಗಿಸಿ ಪುಡಿ ಮಾಡಿದಾಗ ಸ್ವಲ್ಪ ಮಟ್ಟಿನ ವಿಟಮಿನ್ಗಳ ನಷ್ಟ ಆಗುತ್ತೆ. ಈ ಎಲ್ಲ ವಿಷಯ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೋತಾ ಇದ್ದೀನಿ. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ. ಹಾಗೆ ನಮ್ಮ ಪರಿಸರ ರಕ್ಷಣೆ ನಮ್ಮ ಹೊಣೆ ಅಂತ ಹೇಳ್ತಾ ನಾವು ಪರಿಸರವನ್ನು ರಕ್ಷಿಸಿ ಬೆಳೆಸೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.